Hello friends, welcome to second day of mantra meditation. ಸ್ನೇಹಿತರೆ, ನಿನ್ನೆಯ ಮೆಡಿಟೇಷನ್ನಲ್ಲಿ ನಾನು ವಿಠ್ಠಲ ನಾಮವನ್ನು ಯಾಕೆ ತೆಗೆದುಕೊಂಡಿದ್ದೇನೆ ಮತ್ತು ಅದರಿಂದ ಉಂಟಾಗುವ ಪ್ರಯೋಜನಗಳೇನು ಅಂತ ತಿಳಿಸಿದ್ದೆ. ಮೆಡಿಟೇಷನ್ ಹಾಗೆ ಈ Mantra ಮೆಡಿಟೇಷನಲ್ಲಿ ವ್ಯತ್ಯಾಸಗಳಿದೆ. ಈ Mantra ಮೆಡಿಟೇಷನ್ನಲ್ಲಿ ಯಾವುದೇ ಒಂದು ಶಬ್ದವನ್ನು ಅಥವಾ ಈ ಶಬ್ದಗಳ ಪುಂಜ, ಅಂದರೆ ನೀವು ಇದರಲ್ಲಿ ಮೂರ್ನಾಲ್ಕು ಶಬ್ದಗಳು ಬೇಕಾದರೆ ಇರಬಹುದು, ಇದನ್ನು ಪುನಃ ಪುನಃ ಉಚ್ಚರಿಸುವುದು. ಉದಾಹರಣೆಗೆ ನಿಮಗಿಷ್ಟವಾದ ಮಂತ್ರವನ್ನು ನೀವು ತೆಗೆದುಕೊಳ್ಬೋದು. ಓಂ ನಮೋ ಭಗವತೆ ವಾಸುದೇವಾಯ ಅಂತಲೂ ನೀವು ತೆಗೆದುಕೊಳ್ಬೋದು. ಆದರೆ ನಾನಿಲ್ಲಿ ವಿಠ್ಠಲ ನಾಮವನ್ನು ಯಾಕೆ ತೆಗೆದುಕೊಂಡಿದ್ದೇನೆ ಅಂದರೆ ಇದರಲ್ಲಿ ಹೆಲ್ತ್ ಬೆನಿಫಿಟ್ಸ್ ಕೂಡ ಇದೆ. ಹಾಗೆ ನಾವು ಈ ಮಂತ್ರವನ್ನು ಸುಮಾರು ಎಂಟತ್ತು ನಿಮಿಷಗಳವರೆಗೆ ಹೇಳ್ತಾ ಹೋದ ಹಾಗೆ ನಮ್ಮಲ್ಲಿ ಒಂದು ತನ್ಮಯತೆ ಬರುತ್ತೆ. ಹಾಗೆ ತನ್ಮಯತೆ ಉಂಟಾಗಬೇಕಾದ್ರೆ ನಮ್ಮ ಉಚ್ಚಾರಣೆಯಲ್ಲಿ ಒಂದು ರಿಧಮ್ ಬೇಕು. ಅದಕ್ಕೆ ನಾನು ನಿಮಗೆ ಈ ಒಂದು ಗುಂಪನ್ನು ನಾನು ಸೂಚಿಸಿರುವುದು. ನಾವು ಗುಂಪಿನಲ್ಲಿ ಹೇಳಿದರೆ ಆ ಒಂದು ತನ್ಮಯ ತನ್ಮಯತೆಯನ್ನು ನಾವು ಒಂದೆರಡು ನಿಮಿಷಗಳಲ್ಲೇ ನಾವು ಪಡೆದುಕೊಳ್ಬೋದು. ಆದರೆ ಕನಿಷ್ಠ ನೀವು ಎಂಟತ್ತು ನಿಮಿಷಗಳವರೆಗೆ ಇದನ್ನು ಹೇಳಲೇಬೇಕು. ಇಲ್ಲಿ ಇನ್ನೊಂದು ಬೆನಿಫಿಟ್ಸನ್ನು ಕೂಡ ನಾನು ಗಮನಿಸಿದ್ದೇನೆ. ಹೀಗೆ ನಾವು ಹೇಳ್ತಾ ಹೋದ ಹಾಗೆ ನಮ್ಮ ಸುತ್ತ ಒಂದು ಔರ ಕ್ರಿಯೇಟ್ ಆಗುತ್ತೆ, ಒಂದು ಪ್ರಭಾವಳಿ, ಆ ಮಂತ್ರದ ಶಕ್ತಿ ನಮ್ಮಲ್ಲಿ ಬರುತ್ತೆ. ಸ್ನೇಹಿತರೆ, shall we start ನಾವು? Okay, sit straight, take two long breaths. ನೀವು ಕಣ್ಣನ್ನು ಮುಚ್ಚಿ ಹೇಳ್ಬೋದು ಅಥವಾ ಕಣ್ಣನ್ನು ಓಪನ್ ಮಾಡಿ ಕೂಡ ಹೇಳ್ಬೋದು. ಹಾಗೆ ಕೈಗಳು ಹೇಗೂ ಬೇಕಾ ಇರ್ಬೋದು.
Thank you. ನಾಳೆ ಇದೇ ವೇಳೆಗೆ ಮತ್ತೆ ಭೇಟಿಯಾಗೋಣ.